ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ ಇವತ್ತು ಆಲೂ ಬಜ್ಜಿ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ಇಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಇವತ್ತಿಂದ ನಾನು ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಯಾರೆಲ್ಲ GPSTR, HSTR ಮತ್ತು SDA, FDAಗಳನ್ನು ಎಕ್ಸಾಮ್ ಫೇಸ್ ಮಾಡ್ತಿದ್ದೀರಲ್ಲ, ಅವರುಗಳಿಗೆ ಹೆಲ್ಪ್ ಆಗಲಿ ಅಂತ ಒಂದೊಂದು ಟ್ರಿಕ್ಸ್ ಇರ್ತಕ್ಕಂತಹ ಒಂದು ಕ್ವಶನನ್ನು ಹೇಳ್ತೀನಿ. ಹಾಗಾಗಿ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಇವಾಗ ಮಾಡುವ ವಿಧಾನವನ್ನು ನೋಡೋಣ. ನಾನು 1 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಅಜ್ವಾಯಿನ್, ಉಪ್ಪು, ಸ್ವಲ್ಪ ಸೋಡಾ, ಖಾರದ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೆಂಡ್ಸ್, ಇದನ್ನು ಯಾವ ರೀತಿ ಬಜ್ಜಿ ಮಾಡ್ತೀವಲ್ಲ ನಾವು ಮಿರ್ಚಿ, ಆ ರೀತಿ ಬರಬೇಕು ನಮ್ಮದು ಹಿಟ್ಟಿನ ಹದ. ಅಂದರೆ ದೋಸೆ ಹಿಟ್ಟಿನ ಹದಕ್ಕೆ ಬಂದರೆ ಸಾಕು, ನಮ್ಮದು ಬಜ್ಜಿ ಹಿಟ್ಟಿನ ಹದನೂ ಸೇಮ್ ಅದೇ ರೀತಿಯಾಗಿರುತ್ತೆ. ನಿಮಗೆ ಸೋಡಾ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಬಟ್ ಸೋಡಾ ಹಾಕಿದರೆ ಬಜ್ಜಿ ಚೆನ್ನಾಗಿ ಪಳ್ಳಾಗಿ ಬರ್ತೈತಿ. ಸೊ ಹಾಗಾಗಿ ಸೋಡಾ ಸ್ವಲ್ಪ ಬಳಸಿ, ಏನೂ ಆಗಲ್ಲ. ಯಾಕಂದರೆ ನಾವು ಅಜ್ವಾಯಿನ್ ಬಳಸಿರ್ತೀವಲ್ಲ, ಚೆನ್ನಾಗಿ ಬರುತ್ತೆ. ಇವಾಗ ನಾನು ಹಿಟ್ಟು ಕಲಸಿದ್ದಾಯಿತು ಫ್ರೆಂಡ್ಸ್. ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗುವವರೆಗೆ ನಾವು ಏನು ಮಾಡಬೇಕಂದ್ರೆ, ಒಂದು ಆಲೂಗಡ್ಡೆನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಚಿಪ್ಸ್ಗೆ ಯಾವ ರೀತಿ ಸ್ಲೈಸಾಗಿ ಕಟ್ ಮಾಡ್ಕೊತೀವಲ್ಲ, ಸೊ ಅದೇ ರೀತಿ ಚಿಪ್ಸ್ಗೆ ತೆಳ್ಳಗೆ ಇರತಕ್ಕಂತಹ ಸ್ಲೈಸನ್ನು ನಾವು ಮಾಡಿಟ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿರಿ, ಈ ರೀತಿ ಸ್ಲೈಸನ್ನು ಮಾಡಿಟ್ಕೊಂಡು ಸ್ವಲ್ಪ ಉಪ್ಪು ನೀರಲ್ಲಿ ತೊಳಿಬೇಕು. ತೊಳೆದ್ರೆ ಅದ್ರ ಮೇಲಿರ್ತಕ್ಕಂತಹ ಸ್ವಲ್ಪ ಒಗರು ಅಂಶ ಹೋಗುತ್ತೆ. ಆವಾಗ ನಾವು ಈ ಥರ ಹಿಟ್ಟಲ್ಲಿ ಅದ್ದಿ ಅದ್ದಿ ನಾವು ಎಣ್ಣೆಯಲ್ಲಿ ಬಿಟ್ಟರೆ ನಮ್ಮದು ಆಲೂಗಡ್ಡೆ ಬಜ್ಜಿ ರೆಡಿಯಾಗುತ್ತೆ. ಇದು ತುಂಬ ಟೇಸ್ಟಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಸೊ ಹಾಗಾಗಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋನು ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಇನ್ನು ಮುಂದೆ ನಾನು ಪ್ರತಿದಿನ ಒಂದೊಂದು ಟ್ರಿಕ್ಸ್ ಹೇಳ್ತೀನಿ. ಯಾಕಂದರೆ ಎಷ್ಟೋ ಜನ ನೋಡ್ತಿರ್ತೀರ, GPSTR, HSTR exam face ಮಾಡ್ತಿರ್ತೀರ, SDA, FDA ಯಾವುದೇ ಕಾಂಪಿಟೇಷನ್ ಎಕ್ಸಾಮ್ ಆದರೂ ಕೂಡ ನಾವು ಮನೆಯಲ್ಲಿ ಚೆನ್ನಾಗಿ ಓದಿರ್ತೀವಿ. ಬಟ್ ಎಕ್ಸಾಮ್ ಹಾಲಲ್ಲಿ ಹೋಗಿ ಕುಂತಾಗ ನಮಗೆ ಅದು ನೆನಪಿಗೆ ಬರಲ್ಲ. ಆವಾಗ ನಾವು ಏನು ಮಾಡಬೇಕಪ್ಪ ಅಂದ್ರೆ ಶಾರ್ಟ್ಕಟ್ಟಲ್ಲಿ ನಾವು ನೆನಪಿಟ್ಕೊಳ್ಳುವಂತಹ ಸೂತ್ರಗಳನ್ನು ಬಳಸಬೇಕು. ಆ ಥರ ನಾನು ಪ್ರತಿದಿನ ಒಂದೊಂದು ಕ್ವಶನ್ಗೆ ಈಸಿಯಾಗಿರ್ತಕ್ಕಂತಹ ಟ್ರಿಕ್ಸ್ಗಳ ಮೂಲಕ ನಿಮಗೆ ಒಂದು ಕ್ವಶನನ್ನು ಬಿಡಿಸ್ತಾ ಹೋಗ್ತೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ಕೊನೆವರೆಗೂ ವಿಡಿಯೋವನ್ನು ನೋಡಿ, ನೀವು ಕೂಡ ಈ ರೀತಿ ಟ್ರಿಕ್ಸ್ಗಳನ್ನು ಫಾಲೋ ಮಾಡಿ ಯಶಸ್ವಿಯಾಗಿ ಅಂತ ಹೇಳ್ತಾ ಬನ್ನಿ. ನಮ್ಮದು ಆಲೂ ಬಜ್ಜಿ ರೆಡಿಯಾಗಿದೆ ನೋಡಿ, ತುಂಬ ಟೇಸ್ಟಿಯಾದಂಥದ್ದು. ಇವಾಗ ನಾನು ಟ್ರಿಕ್ಸ್ ಹೇಳೋ ಸಮಯ. ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳು ಯಾವುವು ಅಂತ ಎಲ್ಲಿಯಾದರೂ ಕ್ವಶನ್ ಆದಾಗ ಇದು ತುಂಬ ಈಸಿ ಕ್ವಶನ್ ಅನ್ನಿಸ್ಬೋದು ನಿಮಗೆ. ಬಟ್ ಎಕ್ಸಾಮ್ ಹಾಲಲ್ಲಿ ಕೂತಾಗ ಇದು ಭಾಳ ಕಷ್ಟ ಅನಿಸುತ್ತೆ. ಇದಕ್ಕಿಂತ ಕಷ್ಟ ಆಗಿರೋ ಕ್ವಶನ್ಗಳನ್ನು ನಾನು ನಿಮಗೆ ಬಿಡಿಸುವ ಪ್ರಯತ್ನ ಮಾಡ್ತೀನಿ. ಇದಕ್ಕೆ ಟ್ರಿಕ್ಸ್ ಏನಪ್ಪ ಅಂದರೆ, ಬಕ್ರಾ ಯಾಕೋ ಬೀದರ್ಗೆ ಹೋದ್ವಿ. ಬಕ್ರಾ ಅಂದ ತಕ್ಷಣ ನಮ್ಗೆ ನಗು ಬಂದುಬಿಡ್ತೈತಿ, ಅದು ನೆನಪು ಉಳಿದ್ಬಿಡ್ತೈತಿ ಮನಸ್ಸಲ್ಲಿ. ಬಕ್ರಾ ಯಾಕೋ ಬೀದರ್ಗೆ ಹೋದ್ವಿ ಅಂದಾಗ ಅದನ್ನು ಬಿಡಿಸಿ ಬರೆದಾಗ ಬ ಅಂದ್ರೆ ಬಳ್ಳಾರಿ, ಕ ಅಂದ್ರೆ ಕಲಬುರ್ಗಿ, ರ ಅಂದ್ರೆ ರಾಯಚೂರು, ಯ ಅಂದ್ರೆ ಯಾದಗಿರಿ, ಕೊ ಅಂದ್ರೆ ಕೊಪ್ಪಳ, ಬಿ ಅಂದ್ರೆ ಬೀದರ್, ಹೋದ್ವಿ ಲಾಸ್ಟ್ ವಿ ಇದೆಯಲ್ಲ ಅದು ವಿಜಯನಗರ. ಈ ರೀತಿಯಾಗಿ ನಾವು ಶಾರ್ಟಾಗಿ ನೆನಪಿಟ್ಕೊಳ್ಳೋದ್ರಿಂದ ನಮಗೆ ತುಂಬ ನೆನಪು ಉಳಿಯೋದಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ನೀವು ಕೂಡ ಇದೇ ರೀತಿ ಪ್ರತಿದಿನ ನಾನು ಟ್ರಿಕ್ಸ್ ಕೊಡ್ತೀನಿ ಅನ್ನೋ ಒಂದು ನೋಟ್ಸಲ್ಲಿ ಕಲೆಕ್ಟ್ ಮಾಡಿಡಿ. ನಿಮಗೆ ಯಾವುದೇ ಎಕ್ಸಾಮ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ನಾನು ಇವಾಗ ಸುಲಭವಾದಂತಹ ಉದಾಹರಣೆಯನ್ನು ಬಿಡಿಸಿದ್ದೀನಿ. ಇದೇ ರೀತಿ ಬೇರೆ ಬೇರೆ ಉದಾಹರಣೆಯನ್ನು ಬಿಡಿಸ್ತೀನಿ. ಹಾಗಾಗಿ ಪ್ರತಿದಿನ ವಿಡಿಯೋನು ಮಿಸ್ ಮಾಡದೆ ನೋಡಿ. ಪ್ರತಿದಿನ ಒಂದೊಂದು ಕ್ವಶನ್ಗೆ ನಾನು ಟ್ರಿಕ್ಸನ್ನು ಕೊಡ್ತೀನಿ. ರಾಜರ ಮನೆತನಗಳಾಗಿರ್ಬೋದು, ಅದು ಕಾಲಾನುಕ್ರಮದಲ್ಲಿ ಬರೆಯುವಂತಹ ಮಾಹಿತಿಯಾಗಿರ್ಬೋದು, ಈ ರೀತಿಯಾದಂತಹ ಟ್ರಿಕ್ಸನ್ನು ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಒಂದು ಕಮೆಂಟ್ ಮಾಡಿ ಹೇಗಿದೆ ಅಂತ. ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.